ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿಯವರ ಪರವಾಗಿ ಇವರ ತಂದೆ ಕರ್ನಾಟಕ ಸರ್ಕಾರದ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ಹಾಗೂ ಪ್ರಿಯಾಂಕಾ ಜಾರಕಿಹೊಳಿಯವರ ಸಹೋದರ ರಾಹುಲ್ ಜಾರಕಿಹೊಳಿಯವರು ಶನಿವಾರ ದಿನ ಹುಕ್ಕೇರಿ ತಾಲೂಕಿನ ಹಳ್ಳಿಗಳಲ್ಲಿ ಹಾಗೂ ಹುಕ್ಕೇರಿ ಪಟ್ಟಣದ ಪ್ರಮುಖ ವಾರ್ಡ್ಗಳಲ್ಲಿ ಮತಯಾಚನೆ ಮಾಡಿದ್ರು. ಅಡವಿ ಸಿದ್ದೇಶ್ವರ ಮಠದಿಂದ ಪ್ರಾರಂಭವಾದ ಮತಯಾಚನೆ ಜಾಬಾಪುರ್ ಗ್ರಾಮದವರೆಗೆ ಭರ್ಜರಿ ಮತ ಬೇಟೆ ನಡೆಯಿತು. ಈ ಸಂದರ್ಭದಲ್ಲಿ ಶಶಿಕಾಂತ್ ನಾಯ್ಕ್, ವಿಜಯ್ ರೌದಿ, ಮೌನೇಶ್ ಪೋದ್ದಾರ್, ರವಿ ಕರಾಳೆ, ಸುಭಾಷ್ ನಾಯ್ಕ್, ಶಶಿಕಾಂತ್ ನಿಂಗಪ್ಪಗೋಡ್, ಅಣ್ಣಪ್ಪ ತಳವಾರ್, ಮಾಂತೇಶ್ ತಳವಾರ್, ಚಂದು ಮುತ್ತಾಳೆ, ಸತ್ಯಪ್ಪ ತಳವಾರ್, ಜಯವಂತ್ ಭಂಡಾರಿ, ಲಗ್ಮಪ್ಪ ಘಸ್ತಿ ಮುಂತಾದ ಮುಖಂಡರು ಭಾಗವಹಿಸಿದ್ರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Hukkeri.
Chikkodi ಲೋಕಸಭೆಯ ಕಾಂಗ್ರೆಸ್ ಪಕ್ಷದ ಉಮೇದುವಾರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ತಮ್ಮ ಭಾಗಕ್ಕೆ ಮತ ಕೇಳಲಿಕ್ಕೆ ಕಾಂಗ್ರೆಸ್ ಪರವಾಗಿ ಬಂದಿದ್ದೇವೆ. ನಮ್ಮ ಜೊತೆ ನಾಯ್ಕ್ ಅವರಿದ್ದಾರೆ, ವಿಜಯ್ ರೌದಿ ಅವರಿದ್ದಾರೆ, ನಮ್ಮ ಬ್ಲಾಕ್ ಅಧ್ಯಕ್ಷರು. ಇನ್ನುಳಿದ ಅನೇಕ ಮುಖಂಡರು ಇವತ್ತ ತಮ್ಮನ್ನ ಭೇಟಿ ಆಗಬೇಕು, ನಮ್ಮ ಪಕ್ಷದ ವಿಚಾರಗಳನ್ನ ನಿಮ್ಗೆ ಹೇಳಬೇಕು, ನಮ್ಮ ಪಕ್ಷ ಏನ್ ಮಾಡಿದೆ ಈ ದೇಶಕ್ಕೆ ರಾಜ್ಯಕ್ಕೆ ಅನ್ನೋ ಕಾರಣಕ್ಕಾಗಿ ಇವತ್ತು ಇಲ್ಲಿ ಬಂದಿದ್ದೀವಿ. ಬಹುಶಃ ನೀವು ಹೆಚ್ಚು ಕಮ್ಮಿ ಎಲ್ಲ ಕಾಂಗ್ರೆಸ್ ಅನ್ನ ಬೆಂಬಲಿಸುವಂತ ಮತದಾರರಂತ ನಾನು ಭಾವಿಸ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಬಹಳ ದಿನಗಳಿಂದ ಈ ದೇಶ ರಾಜ್ಯವನ್ನ ಆಳಿ ದೇಶವನ್ನ ರಾಜ್ಯವನ್ನ ಕಟ್ಟುವಂತ ಪ್ರಯತ್ನವನ್ನು ಮಾಡಿದೆ. ಅದೆಲ್ಲ ತಮಗೆಲ್ಲ ಗೊತ್ತಿರುವಂತ ವಿಚಾರ. ಈ ದೇಶ ಇಟ್ಟು ಮಟ್ಟಕ್ಕೆ ಬೆಳಿಬೇಕಾದ್ರೆ ಕಾಂಗ್ರೆಸ್ಸಿನ ಕೊಡುಗೆ ಕೂಡ ಅದರಲ್ಲಿ ಅಪಾರವಾಗಿದೆ ಅಂತ ಹೇಳಿಕ್ ನಮ್ಗೆ ಹೆಮ್ಮೆ ಕೂಡ ಅನಿಸ್ತಾ ಇದೆ. ಜೊತೆಗೆ ಸಿದ್ದರಾಮಯ್ಯನವರ 5 ಗ್ಯಾರಂಟಿಗಳನ್ನ ಮೇಡಮ್ ಮುಟ್ಟಿದಾವಿಲ್ಲ ಎಲ್ಲರಿಗ?
ಐದು ಗ್ಯಾರಂಟಿಗಳ ಈ ಚುನಾವಣೆ ಬಹಳ ಪ್ರಮುಖವಾಗಿ ಪಾತ್ರ ವಹಿಸ್ತಾ ಇದೆ. ಇದನ್ನ ನಾವು ಹಿಂದಿನ ಚುನಾವಣೆಯಲ್ಲಿ ಹೇಳಿದ್ವಿ. 10 ತಿಂಗಳಿಂದ ಜರುಗಿದಂತ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಾವು ನಿಮಗೆ ಈ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ವಿ. ಭರವಸೆ ಕೊಟ್ಟಂತೆ ನಮ್ಮ ಸರ್ಕಾರ ಬಂತು ತಮ್ಮೆಲ್ಲರ ಆಶೀರ್ವಾದದಿಂದ. ಮತ್ತು ನಾವು ಗ್ಯಾರಂಟಿಗಳನ್ನು ಕೂಡ ಕಳೆದ 6-7 ತಿಂಗಳಿಂದ ಜಾರಿಯನ್ನ ಮಾಡಿದ್ವಿ. ಹೀಗಾಗಿ ನಾವೇನು ಹೇಳಿದ್ವಿ ನಿಮಗೆ ಅದನ್ನ ನಿಭಾಯಿಸಿದ್ವಿ. ಈಗ ನಿಮ್ಮ ಹತ್ರ ಮತ್ತೊಂದು ಸಾರಿ ಬಂದಿದ್ದೇವೆ, ನಮಗೆ ಆಶೀರ್ವಾದ ಮಾಡಿ, ನಾವೇನು ಹೇಳಿದ್ದೀವಿ ಅದನ್ನು ಕೊಟ್ಟಿದ್ದೀವಿ ಅಂತ. ಜೊತೆಗೆ ಕೇಂದ್ರ ಸರ್ಕಾರ ಕೂಡ ಗ್ಯಾರಂಟಿಯನ್ನ ಘೋಷಣೆ ಮಾಡಿದೆ. ಬಹುಶಃ ಅದನ್ನ ಮನೆ ಮನೆಗೆ ಗ್ಯಾರಂಟಿ ಕಾರ್ಡ್ಗಳನ್ನ, ಹೊಸ ಗ್ಯಾರಂಟಿ ಕಾರ್ಡನ್ನ ಕೊಡುವಂತ ಪ್ರಯತ್ನವನ್ನ ನಾವು ಮಾಡ್ತೀವಿ. ಅದಕ್ಕಾಗಿ ಈ ಪಕ್ಷ ನಿಮ್ಮ ಪಕ್ಷ, ನಿಮ್ಮೆಲ್ಲರ ಬಡವರ ಪಕ್ಷ, ಶೋಷಿತರ ಪಕ್ಷ, ಯಾರು ದನಿ ಇಲ್ಲ ಅಂತವರ ಪಕ್ಷ ಇದಾಗಿದೆ. ರೈತರ ಪರವಾಗಿರುವಂತ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ, ರಾಹುಲ್ ಗಾಂಧಿ ಅವರ ಸರ್ಕಾರ ಇದಾಗಿದೆ. ದಯವಿಟ್ಟು ತಾವೆಲ್ಲ ಹಸ್ತದ ಗುರುತಿಗೆ ಆಶೀರ್ವಾದ ಮಾಡಬೇಕಂತ ತಮ್ಮ ಮನೆಯ ಬಾಗಿಲಿಗೆ ನಾವು ಬಂದಿದ್ದೇವೆ. ಪ್ರಿಯಾಂಕಾ ಅವರಿಗೆ ಒಂದು ಅವಕಾಶ ಕೊಡಿ, ನಿಮ್ಮ ಸೇವೆ ಮಾಡಲಿಕ್ಕೆ ಅವರಿಗೆ ಅನುವು ಮಾಡಿಕೊಡತ್ತ ನಾವೆಲ್ಲ ನಾಯಕರು ಕೂಡ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ನಿಮ್ಮ ಭಾಗಕ್ಕೆ ಬಂದಿದ್ದೇವೆ. ತಾವು ಆಶೀರ್ವಾದ ಮಾಡಿ ಒಂದ್ಸಾರಿ ಈ ಭಾಗಕ್ಕೆ ಅವಳು ಕೂಡ ತನ್ನ ಪ್ರಾಮಾಣಿಕ ಸೇವೆಯನ್ನ ಸಲ್ಲಿಸುವ ಮೂಲಕ ನಿಮ್ಮ ಸೇವೆ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಸದಾ ನಿಮ್ಮ ಪರವಾಗಿರುವಂತ ಪಕ್ಷ ಅಂತ ಹೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ ಎಲ್ಲರಿಗೂ.
ಪ್ರಿಯಾಂಕಾ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧಿಕೃತ ಹುರಿಯಾಳ. ಅವ್ರಿಗೆ ಆಶೀರ್ವಾದ ಮಾಡಬೇಕು. ಈ ಸಲ ಅವ್ರಿಗೆ ತಮ್ಮ ಸೇವೆ ಮಾಡಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಸಹಾಯ ಮಾಡಬೇಕು. ಅವ್ರ ಕೈ ಕಾಂಗ್ರೆಸ್ ಪಕ್ಷದ ಕೈ ಬಲಪಡಿಸ್ಬೇಕು. ಕಾರಣ ಇಷ್ಟ, ಕಳೆದ ಚುನಾವಣೆ MLA ಚುನಾವಣೆ ಒಳಗೆ ಅನೇಕ ಗ್ಯಾರಂಟಿಗಳನ್ನು ನಿಮಗೆ ಆಶ್ವಾಸನೆಯಾಗಿ ಕೊಟ್ಟಿದ್ರು. ಅದ್ರ ಬಗ್ಗೆ ತಾಯಂದ್ರೆ ನಿಮಗೆಲ್ಲ ಗೊತ್ತದ. ಇವತ್ತು ಮನಿ ಕರೆಂಟ್ ಬಿಲ್ ತುಂಬಾತೀರಿ ಇಲ್ಲ, ಬಸ್ಸಿಗೆ ಹೋಗಿ ಬರಾಕ ಅದು ಇಲ್ಲ. ಆಮೇಲೆ ತಮಗೆ ಒಬ್ಬರು ಮನೆ ಯಜಮಾನ್ರಿಗೆ 2000 ರೂಪಾಯಿ ಬರತ್ತಾವ. ಮಕ್ಕಳಿಗೆ ಈಗೆಲ್ಲ ಹೆಸರು ಹಚ್ಚಾಕತ್ತೀರಿ, ಅವ್ರಿಗೆ ಯುವ ನಿಧಿ ಅಂತ ರೊಕ್ಕ ಬರಾಕತೈತಿ ಕಲ್ತ ವಿದ್ಯಾರ್ಥಿಗಳಿಗೆ. ಇದನ್ನ ಯಾಕೆ ಮಾಡ್ರಿ ಅಂದ್ರೆ ತಾಯಂದ್ರಿಗೆ ತಮ್ಮ ಕೈ ಬಲಪಡಿಸ್ಲಿ, ತಮಗೆ ಒಂದ್ ಸ್ವಲ್ಪ ಶಕ್ತಿ ಬರಲಿ, ಮಕ್ಕಳಿಗೆ ಇನ್ನೂ ಸಾಲಿ ಕಲಿಸ್ಲಿ, ಆರ್ಥಿಕ ಸ್ಥಿತಿ ಸರಿ ಆಗ್ಲಿ ಅಂತೇಳಿ ಅಂತ ಗ್ಯಾರಂಟಿ ಇವತ್ತು ಕೊಟ್ಟಿದಾರ. ಅದನ್ನ ಮಾಡಿದ ನಂತರ ಇವತ್ತ ತಾವೇನ್ ಮಾಡ್ಬೇಕು ಅಷ್ಟ ನೀವು ವಿಚಾರ ಮಾಡ್ಬೇಕು. ಇವತ್ತು ಆಗ್ಯದ ಇಲ್ಲ ಇವತ್ತ ಆಕಾರ? ಈ ಕೆಲಸ ಆದ್ಮೇಲ ತಾವೇನ್ ಮಾಡ್ಬೇಕು ಅಂತ ಹೇಳಿ ನೀವು ಏನಾರ ಆಶೀರ್ವಾದ ಆಗ್ಬೇಕ ಬೇಡ? ಈಗ ಒಳ್ಳೆ ಈ ಚುನಾವಣೆ ಒಳಗೆ ಏನಂತ ಮಾಡ್ಬೇಕು, ಮತದ ಮುಖಾಂತರ ನಿಮ್ಮ ಆಶೀರ್ವಾದ ಆಗ್ಬೇಕು. ಈ ಏನ್ ನಿಮ್ಮ ಭಾಗದ ಈ ವಾರ್ಡ್ದ ಏನೈತಲ್ಲ, ಈ ಸಲ ಫುಲ್ ಆಗಿ ತಾವೆಲ್ಲ ಮತ ಇವತ್ತ ಪ್ರಿಯಾಂಕಾ ಅವರಿಗೆ ಹಸ್ತಕ್ಕ ಇವತ್ತು ಮತ ಹಾಕಬೇಕು ಅಂತಕ್ಕಂಥ ವಿನಂತಿ ಮಾಡ್ಕೊಂಡ ನಾ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.